ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯ ಜ್ಯೇಷ್ಠ ಅಧಿಕಾರಿಗಳಿಗೆ ನಮ್ಮ ಬಾಗಿದ ತಲೆ ಮುಗಿದ ಕೈಗಳ ನಮನಗಳನ್ನು ಅರ್ಪಣೆ ಮಾಡ್ತಾ ನಾವೆಲ್ಲ ಇವತ್ತು ಸಂಭ್ರಮಿಸುವಂತ ಒಂದು ದಿನಕ್ಕೆ ಸಾಕ್ಷಿ ಆಗ್ತಾ ಇದ್ದೇವೆ. 1861ರಲ್ಲಿ ಪೊಲೀಸ್ ಒಂದೇನು ಕಾನೂನು ಜಾರಿಗೆ ಬಂತೋ ಅದು 1947 ಸ್ವಾತಂತ್ರ್ಯವನ್ನ ಪಡೆದಾದ ಮೇಲೂ ಕೂಡ ಹಾಗೆ ಮುಂದುವರೆದುಕೊಂಡು ಬಂದಿತ್ತು. ಆಗ್ಲೇ ಮೊನ್ನೆ SP ಸಾಹೇಬರು ಹೇಳಿದ ಹಾಗೆ ಜನರಲ್ಲಿ ಭಯ ಹುಟ್ಟಿಸಿ ಕಂಟ್ರೋಲ್ ಮಾಡಬೇಕು ಅಂತ ಹುಟ್ಟಿದಂತ ಕಾನೂನನ್ನ ಇದುವರೆಗೆ ಕೂಡ ನಾವು ಹಾಗೆ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಆದ್ರೆ ಇವತ್ತು ಬದಲಾಗ್ತಾ ಇದೆ. ಮನೆ ಮನೆಗೆ ಪೊಲೀಸರು ಬರ್ತಾರೆ. ಅವರು ಭಯವನ್ನ ಹುಟ್ಟಿಸೋದಕ್ಕಲ್ಲ, ನಮ್ಮಲ್ಲಿ ಪ್ರೀತಿಯನ್ನ ಮತ್ತು ಭರವಸೆಯನ್ನ ಮೂಡಿಸ್ಲಿಕ್ಕೆ ಪೊಲೀಸರು ಮನೆ ಮನೆಗೆ ಬರ್ತಾರೆ ಅಂತ ಹೇಳಿ ಮನೆ ಮನೆಗೆ ಪೊಲೀಸ್ ಅನ್ನುವಂತ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗಿದೆ. ಅದರ ಉದ್ಘಾಟನೆ ಆಗ್ತಾ ಇದೆ. ಆ ಕಾರಣಕ್ಕೆ ಈ ಒಂದಿಷ್ಟು ಎರಡು ವಿಚಾರಗಳನ್ನ ಹಂಚಿಕೊಳ್ಳೋದಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಒಂದ್ಸಾರಿ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ, ಇಡೀ ಜಗವೆಲ್ಲ ಕತ್ತಲೆಯಿಂದ ತುಂಬಿ ಹೋಗಿರುವಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ, ನಿಮಗೆಲ್ಲ ದಾರಿ ತೋರುವ ಬೆಳಕು ಎಲ್ಲಿಂದ ಬರುತ್ತದೆ ಅಂತ ಯಾರಾದ್ರೂ ನನ್ನನ್ನ ಕೇಳಿದ್ರೆ ನನ್ನ ಕೈ ಭಾರತದ ಕಡೆಗೆ ಹೋಗುತ್ತೆ ಅಂತ ಮ್ಯಾಕ್ಸ್ ಮುಲ್ಲರ್ ಹೇಳಿದ್ರು. ಅವರನ್ನ ಒಂದ್ಸಾರಿ ಪತ್ರಕರ್ತರು ಕೇಳ್ತಾರೆ, ನೀವು ಈ ದೇಶದ ಬಗ್ಗೆ ಎಲ್ಲ ವೇದಗಳು, ಉಪನಿಷತ್ತುಗಳು, ಅಲ್ಲಿಯ ಎಲ್ಲ ಸಾಹಿತ್ಯದ ಚಿಂತನೆಗಳನ್ನ ಎಲ್ಲವನ್ನ ನೀವು ಅದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ದೀರಿ, ಭಾರತದ ಬಗ್ಗೆ ಅತ್ಯಂತ ಪ್ರೀತಿಯನ್ನ ಹೊಂದಿದ್ದೀರಿ, ಒಂದು ಬಾರಿ ಆದ್ರೂ ನೀವು ಭಾರತಕ್ಕೆ ಹೋಗಿದ್ದೀರಾ ಅಂತ ಅವರನ್ನ ಕೇಳ್ತಾರೆ. ಅದಕ್ಕೆ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ, ನಾನು ಒಂದು ಬಾರಿಯೂ ಕೂಡ ಭಾರತಕ್ಕೆ ಹೋಗಲಿಲ್ಲ, ನಾನು ಹೋಗೋದು ಇಲ್ಲ. ಯಾಕೆಂದ್ರೆ ನಾನು ಓದಿದ ಆ ಚಿಂತನೆಗಳೇನಿದಾವಲ್ಲ, ಆ ಚಿಂತನೆಗಳಿಂದ ನನಗೆ ಭಾರತವೆಂದರೆ ಒಂದು ಅತ್ಯಂತ ಪವಿತ್ರವಾಗಿರುವ ದೇಶ ಅಂತ ನನ್ನ ತಲೆಯೊಳಗೆ ಮೂಡಿದೆ. ನಾನೇನಾದ್ರೂ ಅಲ್ಲಿಗೆ ಹೋದಾಗ ಅಲ್ಲೇನಾದ್ರೂ ಒಂದಿಷ್ಟು ಅಚಾತುರ್ಯಗಳೇನಾದ್ರೂ ಕಂಡು ಬಂದ್ರೆ ನನ್ನ ಕನಸಿನ ಭಾರತಕ್ಕೆ ಧಕ್ಕೆ ಆಗುತ್ತೆ. ನನ್ನ ಕನಸಿನ ಭಾರತ ಅದು ಹಾಗೆ ಇರಲಿ, ನಾನು ಭಾರತಕ್ಕೆ ಹೋಗೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಅಂತ ಸುಂದರವಾದ ಭಾರತ ಇದೆಯಲ್ಲ, ಆ ಭಾರತವನ್ನ ಇನ್ನಷ್ಟು ಸುಂದರವನ್ನಾಗಿಸುವಂತ ಕಾರ್ಯಕ್ಕೆ ಈ ಇಲಾಖೆ ಹೇಗೆ ಸಹಾಯ ಮಾಡ್ತದೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಒಂದು ವೇಳೆ ಪಿ ಚಿದಂಬರಂ ಅವರು ಒಂದು ಸಾರಿ ಒಂದು ಮಾತು ಹೇಳಿದ್ರು, ಈ ದೇಶದಲ್ಲಿ ಪೊಲೀಸರಷ್ಟು ನಿಂದನೆಗೆ ಒಳಗಾದ ಮತ್ತು ಅವರ ಹೀಗಾಳಿಕೆಯ ಮಾತುಗಳಿಗೆ ಒಳಗಾದಂತಹ ಸಾರ್ವಜನಿಕ ನೌಕರ ಮತ್ತೊಬ್ರು ಇರ್ಲಿಕ್ಕಿಲ್ಲ ಅಂತ ಹೇಳಿ ಒಂದ್ಸಾರಿ ಪಿ ಚಿದಂಬರಂ ಅವರು ಹೇಳಿದ್ರು. ಬಹುಶಃ ಹಾಗೇನೆ ಇದೆ. ಪೊಲೀಸರು ಎಲ್ಲ ಕಡೆಗೂ ಬೇಕು ನಮಗೆ. ಒಂದು ಗಣೇಶ ಹಬ್ಬ ನಡೆದ್ರೆ ಅಲ್ಲಿ ಪೊಲೀಸರು ಬೇಕು, ಅಲ್ಲಿ ಮೊಹರಂ ಹಬ್ಬ ಬಂದ್ರೆ ಅಲ್ಲಿ ಪೊಲೀಸರು ಬೇಕು, ಊರೊಳಗೆ ಜಾತ್ರೆ ನಡೆದ್ರೆ ಅಲ್ಲಿ ಪೊಲೀಸರು ಇರ್ಬೇಕು. ಆಮೇಲೆ ಊರೊಳಗೆ ಏನೆಲ್ಲ ಘಟನೆಗಳು ಜರುಗ್ತಾವೋ ರಾಜಕಾರಣಿಗಳು ಬಂದ್ರೆ ಅವ್ರಿಗೆ ನಾವು ಪ್ರೊಟೆಕ್ಷನ್ ಕೊಡ್ಲಿಕ್ಕೆ ಪೊಲೀಸರು ಬೇಕು. ಊರೊಳಗೆ ಒಂದು ಅಪರಾಧ ನಡೆದ್ರೆ ಅಲ್ಲಿ ಬಂದು ಪೊಲೀಸರು ನಿಂತ್ಕೋಬೇಕು. ಕೊನೆಗೆ ಒಬ್ಬ ಹೋಗಿ ಯಾವ್ದಾದ್ರು ಹೊಲದಲ್ಲಿ ಯಾವ್ದಾದ್ರು ಗಿಡಕ್ಕೆ ನೇತು ಹಾಕೊಂಡಿದ್ದ ಅಂದ್ರೆ ಮಧ್ಯರಾತ್ರಿ 12ರಲ್ಲಿ ಹೋಗಿ ಕೂಡ ಅಲ್ಲಿ ಪೊಲೀಸರು ನಿಂತ್ಕೋಬೇಕು, ಒಬ್ರು ಕಾಯ್ಕೊಂಡು ಅದನ್ನ ಯಾರು ತಗೊಂಡು ಹೋಗ್ಬಾರದು, ಹಾಗೆ ನೋಡ್ಕೋಬೇಕು ಅಂತ ಹೇಳಿ.
ಇಷ್ಟೆಲ್ಲ ಕಾರ್ಯಗಳಿಗೆ ಪೊಲೀಸರು ಬೇಕಾಗ್ತದೆ. ಆದ್ರೆ ಎಲ್ಲೋ ಒಂದು ನಡೆಯುವ ಸಣ್ಣ ತಪ್ಪಿಗೆ ಪೊಲೀಸರನ್ನ ಗುರಿಯಾಗಿಸಿ, ಪೊಲೀಸರೆಂದರೆ ಅವರು ಪ್ರೀತಿಯನ್ನ ಅವ್ರ ಬಗ್ಗೆ ಮಾತನಾಡುವಂತ ಮಾತುಗಳು ನಮ್ಮ ಬಾಯಿಂದ ಬರೋದಿಲ್ವಲ್ಲ. ಒಂದು ಸಾರಿ ನಾವು ನೀವುಗಳೆಲ್ಲ ಚಿಂತನೆ ಮಾಡೋಣ, ಏನ್ ಮಾಡ್ತಾರೆ ಪೊಲೀಸರು ಅಂತ. ಹೊರಗಡೆ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡುವ ಬಾಹ್ಯ ಶಕ್ತಿಗಳನ್ನ ಹುಟ್ಟಡಗಿಸುವ ಕಾರ್ಯವನ್ನ ನಮ್ಮ ಮಿಲಿಟರಿ ಮಾಡ್ತದೆ. ಆದರೆ ದೇಶದ ಒಳಗಿನ ಆತಂಕಕಾರಿ ವಿಚಿತ್ರಕಾರಿ ಶಕ್ತಿಗಳನ್ನ ಮಟ್ಟ ಹಾಕುವ ಕೆಲಸವನ್ನ ನಾವೆಲ್ಲರೂ ಆನಂದವಾಗಿ ನಿದ್ರೆ ಮಾಡುವ ಹಾಗೆ ಈ ಸ್ವಾಸ್ಥ್ಯವನ್ನ ಕಾಪಾಡುವ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತದೆಯಲ್ಲ, ಒಂದಿಷ್ಟು ಕೃತಜ್ಞತೆಯ ಮಾತುಗಳು ಬೇಡವಾ ಅಂತ ಒಂದು ಸಾರಿ ನಮ್ಮನ್ನೇ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಏನ್ ಮಾಡಿದೆ ಪೊಲೀಸ್ ಅಂತ ಕೇಳಿದ್ರೆ, ಯಾವ ನಮ್ಮ ದೇಶದ ಆತ್ಮ ಅಂತ ಹೇಳ್ತೇವೆ, ಸಂಸತ್ತಿನ ಮೇಲೆ ಆಕ್ರಮಣ ಆಗ್ತದೆ ಭಯೋತ್ಪಾದಕರದು. ಆ ಭಯೋತ್ಪಾದಕರ ಆಕ್ರಮಣ ಆದಾಗ ಅಲ್ಲಿದ್ದಂತ ಪೊಲೀಸ್ ಸಿಬ್ಬಂದಿಗಳು 7 ಜನ ತಮ್ಮ ಪ್ರಾಣವನ್ನ ಬಲಿಕೊಟ್ಟು ಅವರು ಒಳಗೆ ಹೋಗದ ಹಾಗೆ ಶೂಟ್ ಮಾಡಿ ಅವರನ್ನ ಸಾಯಿಸಿ ಭಾರತದ ಘನತೆಯನ್ನ ಸಾರ್ವಭೌಮತೆಯನ್ನ ಜಗತ್ತಿಗೆ ತೋರಿಸಿದ್ದು ಯಾವುದು ಅಂತ ಹೇಳಿದ್ರೆ ಅದು ಪೊಲೀಸ್ ಅನ್ನೋದನ್ನ ನಾವು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಮಾತಾಡಬೇಕಾಗ್ತದೆ. ತಾಜ್ ಹೋಟೆಲ್ ಮೇಲೆ ಕೂಡ ಹೀಗೆ ಆಕ್ರಮಣ ಆಯ್ತು. ಯಾವುದೋ ಬೋಟ್ ಮೂಲಕ ಒಬ್ಬರು ಆಕ್ರಮಣಕಾರರು ಬಂದ್ರು, ತಾಜ್ ಹೋಟೆಲ್ ಮೇಲೆ ಇರುವಂತ ಎಲ್ಲ ಜನರನ್ನ ಒತ್ತೆಯಾಳಿಗಿಸಿಕೊಂಡ್ರು. ಆ ಸಂದರ್ಭದಲ್ಲಿ ಪ್ರಾಣದ ಹಂಗು ತೊರೆದು ಎದುರಿಗೆ ಅವರ ಗುಂಡುಗಳು ಸಿಡಿತಾವೆ ಅಂತ ಗೊತ್ತಿದ್ರು ಕೂಡ ಲೆಕ್ಕಿಸದೆ ರಿಸ್ಕ್ ತೆಗೆದುಕೊಂಡು ಹೋಗಿ ಅವರನ್ನ ಸಾಯಿಸಿ ಆ ಒತ್ತೆಯಾಳಗಳನ್ನ ಬಿಡುಗಡೆ ಮಾಡಿದ್ರಲ್ಲ, ಇದು ಯಾರು ಮಾಡಿದ್ರು ಅಂದ್ರೆ ಒಂದು ಪೊಲೀಸರು ಮಾಡ್ತಾರೆ ಅಂತ ಹೇಳಿದ್ರೆ ನೀವೆಲ್ಲ ಹೆಮ್ಮೆ ಪಡಬೇಕು. ಅಲ್ಲೆಲ್ಲೋ ನೆರೆ ಹಾವಳಿ ಬರ್ತದೆ, ಜನ ಎಲ್ಲ ಅಲ್ಲಿ ಕಷ್ಟ ಪಡ್ತಾ ಇದ್ದಾರೆ. ಆ ನೆರೆ ಹಾವಳಿಯಿಂದ ಬಾಧಿತರಾಗಿರುವಂತ ಜನರನ್ನ ರಕ್ಷಣೆ ಮಾಡ್ಬೇಕು ಅಂದ್ರೂ ಪೊಲೀಸರೇ ಬೇಕಲ್ವಾ? ಯೋಚನೆ ಮಾಡಿ ಒಂದ್ಸಾರಿ. ಭೂಕಂಪ ಆದ್ರೂ ಪೊಲೀಸರು ಬೇಕಲ್ಲ, ಏನೆಲ್ಲ ನಡೆದರೂ ಪೊಲೀಸರು ಬೇಕು. ಆದ್ರೆ ಎಷ್ಟು ಜನ ಪೊಲೀಸರಿದ್ದಾರೆ ಅಲ್ಲಿ? ಅದಕ್ಕೆ ಹೇಳಿದ ಹಾಗೆ ನಾವು ಪೊಲೀಸರಾಗದೆ ಹೋದ್ರೆ, ನಾವು ಪೊಲೀಸರ ಕಣ್ಣು ಕಿವಿಗಳಾಗದೆ ಹೋದ್ರೆ, ಇಷ್ಟು ದೊಡ್ಡ ದೇಶ 141 ಕೋಟಿ ಜನಸಂಖ್ಯೆ ಭಾರತದಿದ್ರೆ ಕೇವಲ 34 ಕೋಟಿ ಜನಸಂಖ್ಯೆ ಅಮೆರಿಕದಿದೆ. ನಮ್ಮ ದೇಶದಲ್ಲಿ 34 ಕ್ರೋರ್ಸ್ ಸ್ಟೂಡೆಂಟ್ಸ್ ಇದ್ದಾರೆ, ಬರೀ ವಿದ್ಯಾರ್ಥಿಗಳಿದ್ದಾರೆ ಈ ದೇಶದೊಳಗೆ. ಎಂತ ಬೃಹತ್ ಭಾರತದೊಳಗೆ ಅದನ್ನು ನಿಭಾಯಿಸಬೇಕು ಅನ್ನೋದಾದ್ರೆ ಈ ಪೊಲೀಸ್ ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿರ್ಬೇಕು. ಕೆಲವೇ ಕೆಲವು ಜನ ಪೊಲೀಸರು, 1 ಲಕ್ಷಕ್ಕೆ 222 ಜನ ಪೊಲೀಸರು ಬೇಕು ಅಂತ ವಿಶ್ವಸಂಸ್ಥೆ ಹೇಳ್ತದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ನಾನು I think 80,000ಕ್ಕಿಂತ ಹೆಚ್ಚು ಜನ ಪೊಲೀಸ್ ಕೆಲಸ ಮಾಡ್ತಾರೆ. 150 ಜನ ಕೂಡ ಪೊಲೀಸರು ನಮ್ಗೆ ಆ ಸಿಗೋದಿಲ್ಲ 1 ಲಕ್ಷಕ್ಕೆ ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಜನಸಂಖ್ಯೆಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನಾವು ನೀವುಗಳು ಕೈ ಜೋಡಿಸದೆ ಹೋದ್ರೆ ಖಂಡಿತ ಅದು ಸಾಧ್ಯ ಆಗೋದಿಲ್ಲ ಅನ್ಕೊಂಡು, ಪೊಲೀಸರೆಂದರೆ ಭಯ ಮೂಡಿಸುವವರಲ್ಲ, ದಯೆಯನ್ನ ತೋರಿಸಲಿಕ್ಕೆ ಬರುವಂತವರು, ನಮ್ಮನ್ನ ಕಾಪಾಡೋದಕ್ಕೆ ಇರುವ ನಮ್ಮ ರಕ್ಷಣೆ ಮಾಡುವಂತವರು ಅಂತ ಹೇಳಿ ನಿಮಗೆ ಅಭಯವನ್ನ ಮೂಡಿಸ್ಲಿಕ್ಕೆ ಕರ್ನಾಟಕ ಸರ್ಕಾರ ಇಡೀ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಮನೆ ಮನೆಗೆ ಪೊಲೀಸ್ ಅನ್ನುವಂತ ಕಾರ್ಯಕ್ರಮವನ್ನ ಇವತ್ತು ಜಾರಿಗೆ ತರ್ತಾ ಇದೆ. ಸ್ಟೂಡೆಂಟ್ಸ್, ನೀವೆಲ್ಲ ನಿಮ್ಗೆ ಅವೇರ್ನೆಸ್ ಇರಬೇಕು.
ನಂಗೆ ಗೊತ್ತಿದೆ, ಅಲ್ಲೊಂದು ಮೆಡಿಕಲ್ ಕಾಲೇಜ್ ಇದೆ. ಆ ಮೆಡಿಕಲ್ ಕಾಲೇಜಿನ ಮುಂದೆ ಒಂದು ಬೇಕರಿ ಇದೆ. ಆ ಬೇಕರಿ ಪಕ್ಕದಲ್ಲಿ ಒಂದು ಪಾನ್ ಶಾಪ್ ಇದೆ. ಪಾನ್ ಶಾಪ್ ನಲ್ಲಿ ಏನ್ ನಡೀತದೆ? ಚಾಕ್ಲೇಟ್ಗಳನ್ನ ಕೊಡ್ತಾರೆ, ಆಮೇಲೆ ಜಲ್ಲಿಗಳನ್ನ ಕೊಡ್ತಾರೆ. ಏನಿದೆ ಅದರಲ್ಲಿ ಸ್ಟೂಡೆಂಟ್ಸ್ ನೀವೆಲ್ಲ ಯೋಚನೆ ಮಾಡಿ. ಆ ಜಲ್ಲಿಗಳ ಮೂಲಕವಾಗಿ, ಪೇಪರ್ ಮೆಂಟ್ಸ್ ಗಳನ್ನ ಮೂಲಕವಾಗಿ ಡ್ರಗ್ಸ್ ಗಳನ್ನ ಅದಕ್ಕೆ ಅಡಿಕ್ಟ್ ಮಾಡುವ ರೀತಿಯೊಳಗೆ ಅಲ್ಲಿ ಮಾರಾಟ ಮಾಡುವಂತ ಒಂದು ಜಾಲ ಸಕ್ರಿಯವಾಗಿರುವಾಗ ಅದನ್ನ ನೀವು ಹೇಳದೆ ಹೋದ್ರೆ, ಸ್ಟೂಡೆಂಟ್ಸ್ಗಳು ಇನ್ಫಾರ್ಮ್ ಮಾಡದೆ ಹೋದ್ರೆ, what is that happening in your campus ಅನ್ನೋದನ್ನ ನೀವು ಇನ್ಫಾರ್ಮ್ ಮಾಡದೆ ಹೋದ್ರೆ ಇನ್ನಾರು ಅದು ಹೇಗೆ ಗೊತ್ತಾಗ್ಬೇಕು ಅವರಿಗೆ? ಯಾವ ದೇವರು ಬಂದು ಹೇಳ್ಬೇಕಾ? ಯೋಚನೆ ಮಾಡಿ. ಅದಕ್ಕೆ ಬಾಲ್ಯ ವಿವಾಹವೇ ಆಗ್ಲಿ ಅಥವಾ ಯಾರೋ ಬಂದು ನೌಕರಿ ಕೊಡಿಸ್ತೇನೆ ಅಂತ ಹೇಳಿ ನಮ್ಮ ಹಣ ಲೂಟಿ ಮಾಡ್ತಾರೆ, ಆದ್ರೂ ಕೂಡ ಸುಮ್ಮನೆ ಇರ್ತೇವೆ. ನಮ್ದು ಅಕೌಂಟ್ನಲ್ಲಿ ದುಡ್ಡು ಹೋಗಿರ್ತದೆ. ಸೈಬರ್ ಕ್ರೈಮ್ಸ್ 1930 ಬಗ್ಗೆ ನೀವು ಮಾತಾಡಬೇಕು ಸ್ಟೂಡೆಂಟ್ಸ್ಗಳು. 1930 ಸೈಬರ್ ಕ್ರೈಮ್ ಬಗ್ಗೆ ಮಾತಾಡ್ತದೆ. ನಿಮಗೆ ಹೆಮ್ಮೆ ಪಡಬೇಕು ನೀವು. ಭಾರತದಲ್ಲಿ ಸೈಬರ್ ಕ್ರೈಮ್ ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪೊಲೀಸರು 22,680 ಕೋಟಿ ಹಣವನ್ನ ಉಳಿಸಿಕೊಟ್ಟಿದ್ದಾರೆ, ಸೇವ್ ಮಾಡಿದ್ದಾರೆ ನಾವು ಸಾರ್ವಜನಿಕರಿಗೆ. ನೀವು ಹೆಮ್ಮೆ ಪಡಬೇಕಾಗ್ತದೆ. 1930 ನೀವು ಹಾಗೆ ಹೇಳಬೇಕು ಅನ್ನುವಂಥ ವಿಚಾರಗಳನ್ನ ಇಟ್ಕೊಂಡು ಪ್ರತಿ ತಿಂಗಳು ಎರಡನೇ ಶನಿವಾರ ಪೊಲೀಸರು ಮನೆಗೆ ಬರ್ತಾರೆ. ನೀವೆಲ್ಲ ನೆನಪಿಟ್ಕೋಬೇಕು, ಒಂದು ಬೀಟ್ಗೆ ಒಬ್ಬ ಪೊಲೀಸರು ಇರ್ತಾರೆ. 30-40 ಮನೆಗಳಿಗೆ ಸೇರಿ ಒಂದು ಸಬ್ ಬೀಟ್ಗಳನ್ನ ರೆಡಿ ಮಾಡ್ತಾರೆ. ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ASIಗಳು ಮತ್ತು PSIಗಳು ನಿಮ್ಗೆ ಅವ್ರಿಗೆ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಸಾಹೇಬ್ರ ಕೈಗೆ ಒಂದು ಟ್ಯಾಬ್ ಇರ್ತದೆ. ಟ್ಯಾಬ್ ಹಿಡ್ಕೊಂಡು ಬಂದು ಆ ಏರಿಯಾದ ಮಾಹಿತಿಗಳನ್ನ ತಗೋತಾರೆ. ಯಾವುದೋ ಒಬ್ಬ ಆಗುಂತಕ ವ್ಯಕ್ತಿ ಭಯೋತ್ಪಾದನೆಯ ಸಲುವಾಗಿ ಎಷ್ಟೋ ಜನ ಮನೆ ಮಾಡಿಕೊಂಡು ಬಾಡಿಗೆಗಳನ್ನು ತಗೊಂಡಿರ್ತಾರೆ. ಅಂತವ್ರದ್ದು ಏನಾದ್ರು ಡೌಟ್ ಬಂದಾಗ ಹೇಳಬೇಕು. ಮೊನ್ನೆ ಚಡ್ಡಿ ಗ್ಯಾಂಗ್ ಇವತ್ತು ಬಂದಿತ್ತು ಬಿಜಾಪುರದಲ್ಲಿ. ಮುಸುಕು ಹಾಕಿದ ಮುಸುಕುದಾರಿಗಳು ಬಂದಿದ್ರು ಈ ಬಿಜಾಪುರ್ನಲ್ಲಿ. ಅವರೆಲ್ಲ ಬಂದಾಗ ಸಾರ್ವಜನಿಕರು ತಾವೇ ಪೊಲೀಸರ ರೀತಿಯಲ್ಲಿ ಅವರಿಗೆ ಸಹಕಾರವನ್ನು ನೀಡಿ ತಮ್ಮ ಏರಿಯಾ ಕಾಪಾಡುವುದರ ಮೂಲಕವಾಗಿ ಏನು ನೀವು ಒಂದು ಜಾಗೃತಿಯನ್ನು ವ್ಯಕ್ತಪಡಿಸಿದ್ರಲ್ಲ, ಹಾಗೆ ಪೊಲೀಸ್ ಇಲಾಖೆ ಮೊನ್ನೆ ಮೈ ಮೀ is the ಅನ್ನುವಂಥ ಕೃತಿ ಬಿಡುಗಡೆ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೇವೆ. ಬಸವರಾಜ ಯಲಿಗಾರ್ ಅನ್ನುವಂತಹ ಒಂದು ಮಾನವೀಯ ಮೂರ್ತಿ, ಅದು ಬಸವ ಪ್ರೀತಿಯ ಅಧಿಕಾರಿ ಒಬ್ರು ಅದು ಮಾಡ್ತಾರೆ. ಬಾಗೇವಾಡಿನಲ್ಲಿ ಮಾದಕ ದ್ರವ್ಯಗಳ ವಿರೋಧ ದಿನಾಚರಣೆ ಮಾಡ್ತಾರೆ. ನಾನು ಇದುವರೆಗೂ ಅಂತ ಅದ್ಭುತವಾದ ಕಾರ್ಯಕ್ರಮವನ್ನು ನೋಡಿರ್ಲಿಲ್ಲ. ಅಷ್ಟು ದೊಡ್ಡದಾದ ಕಾರ್ಯಕ್ರಮವನ್ನು ಬಾಗೇವಾಡಿಯಲ್ಲಿ ಮಾಡ್ತಾರೆ. ಅವತ್ತು ಸ್ಟೂಡೆಂಟ್ಸ್ಗಳಿಗೆ ಜಾಗೃತಿ, ಸ್ಟೂಡೆಂಟ್ಸ್ಗಳನ್ನ ಕರ್ಕೊಂಡು ರ್ಯಾಲಿ ಮಾಡ್ತಾರೆ. ಇವತ್ತು ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ನಮ್ಮ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಪೊಲೀಸರು ಜನಸ್ನೇಹಿ ಆಗೋದಕ್ಕೆ ಆಸೆ ಪಡ್ತಾ ಇದ್ದಾರೆ, ನಮ್ಮ ಜೊತೆಗೆ ಇಂಟ್ರಾಕ್ಷನ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ನಮ್ಮ ಕುಟುಂಬದವ್ರ ಜೊತೆಗೆ ನಾನೂ ಒಬ್ಬ ಕುಟುಂಬದ ಸದಸ್ಯ ಅಂತ ತಿಳ್ಕೊಳ್ಳಿ ಅಂತ ಬೀಟ್ ಆಫೀಸರ್ ಬಂದು ನಮ್ಮನ್ನು ಭೇಟಿ ಆಗ್ತಾರೆ. ಹಾಗೆ ಬಂದಾಗಲೆಲ್ಲ ಮುಕ್ತವಾಗಿ ನಾವೆಲ್ಲ ಮಾಹಿತಿಗಳನ್ನ ನೀಡಿ ನಾವು ಅವರಿಗೆ ಸಹಕರಿಸುವುದರ ಮೂಲಕವಾಗಿ ಪೊಲೀಸ್ ಇಲಾಖೆಯನ್ನ ಗಟ್ಟಿಗೊಳಿಸುವಂತ ಕಾರ್ಯಕ್ಕೆ ನಾವು ನೀವೆಲ್ಲ ಕೈ ಜೋಡಿಸೋಣ ಅನ್ನುವಂಥ ಮಾತನ್ನ ಹೇಳ್ತಾ ಅವಕಾಶಕ್ಕೆ ಅನಂತ ಕೋಟಿ ನಮನಗಳು. ಧನ್ಯವಾದ. ಶರಣಾರ್ಥಿ.